ಇಲ್ಲಿ ಇಂಡಿ ರೋಡ್ ಅಪಾರ್ಟ್ಮೆಂಟ್ ಕಡೆ ಬಂದಿದ್ದೇವ್ರಿ. ಇವತ್ತೆಲ್ಲ ಇದು ಶಾಪ್ ಗಟ್ರ ಎಲ್ಲ ತುಂಬಿ ಟೋಟಲ್ ಎಲ್ಲ ಕಡೆ ನೀರ ಚೇಂಬರ್ಗಳು ಅವು ಇವು ಎಲ್ಲ ಬ್ಲಾಕ್.
ಬರ್ತಾರಿ, ನಳ ಬಿಡಂಗಿಲ್ರಿ, ಎಲ್ಲಾ ಕ್ಲೀನ್ ಇಲ್ರಿ, ಎಲ್ಲಾ ರಾಡ್ ರಾಡ್ ಎಲ್ಲಾ ಬೆಳ್ತಾನ ಹುಡುಗರು ಜೀವಕ್ ಬಂದ್ ಮಕ್ಕೊಂದಾರ್ರಿ.
A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ಇಂಡಿ ರಸ್ತೆಯಲ್ಲಿರುವ ಅಪಾರ್ಟ್ಮೆಂಟ್ ಬಳಿ ಅವ್ಯವಸ್ಥೆಯ ಆಗರವಾಗಿದೆ. ಚರಂಡಿ ನೀರಿನಿಂದ ಸಾರ್ವಜನಿಕರಿಗೆ, ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಕಿರಿಕಿರಿ ಆಗ್ತಾ ಇದೆ. ದಿನಂಪ್ರತಿ ಸಾರ್ವಜನಿಕರು ಹೋಗಿ ಬರುವ ವೇಳೆಯಲ್ಲಿ ಚರಂಡಿ ನೀರಿನ ಪಕ್ಕದಲ್ಲಿ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಚರಂಡಿ ನೀರು ಗಬ್ಬೆದ್ದು ನಾರ್ತಾ ಇದ್ದು, ಇದರಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿದೆ. ಇನ್ನು ಹಲವಾರು ಬಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು ಪ್ರಯೋಜನ ಆಗಿಲ್ಲ. ಅದಕ್ಕಾಗಿ ತಕ್ಷಣವೇ ಚರಂಡಿ ನೀರಿನ ಸಮಸ್ಯೆ ಬಗೆಹರಿಸಲು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇಲ್ಲಿ ಇಂಡಿ ರೋಡ್ ಅಪಾರ್ಟ್ಮೆಂಟ್ ಕಡೆ ಬಂದಿದ್ದೇವ್ರಿ. ಇವತ್ತೆಲ್ಲ ಇದು ಶಾಪ್ ಗಟ್ರ ಎಲ್ಲ ತುಂಬಿ ಟೋಟಲ್ ಎಲ್ಲ ಕಡೆ ನೀರ ಚೇಂಬರ್ಗಳು ಅವು ಇವು ಎಲ್ಲ ಬ್ಲಾಕ್ ಆಗ್ತಾವ. ನೋಡಕ್ ತಾವು ನೋಡ್ಬೋದು. ಮಹಾನಗರ ಪಾಲಿಕಾ ಕಮಿಷನರ್ ಆದಷ್ಟ ಬೇಗ ಇದು ಸ್ವಚ್ಛ ಮಾಡಿಸ್ಬೇಕು. ಇದು ರಂಜಾನ್ ತಿಂಗಳು ನಡೆದದ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಅದಾವ, ಎಲ್ಲ ಮಲೇರಿಯಾ ಅದು ಇದು ಎಲ್ಲ ಆಗಿ ಎಲ್ಲ ಜಡ್ ಬೀಳೋದು ಚಾನ್ಸ್ ಇದಾವ. ಆದಷ್ಟು ಬೇಗ ಕಮಿಷನರ್ ಸಾಹೇಬರು ಇದಕ್ಕೆ ಎಚ್ಚರಿಕೆ ತಗೊಂಡು ಎಚ್ಚರಿಕೆ ಸ್ವಚ್ಛ ಮಾಡ್ಬೇಕು. ಇದು ನಮ್ಮ ವಿನಂತಿ ಇದೆ A nine news ಕಡೆಯಿಂದ.
ಮುನ್ ಮಚ್ಚರ ಬರ್ತಾರಿ, ನಳ ಬಿಡಂಗಿಲ್ರಿ, ಎಲ್ಲಾ ಕ್ಲೀನ್ ಇಲ್ರಿ, ಎಲ್ಲಾ ರಾಡ್ ರಾಡ್ ಎಲ್ಲಾ ಬೆಳ್ತಾನ ಹುಡುಗರು ಜೀವಕ್ ಬಂದ್ ಮಕ್ಕೊಂದಾರ್ರಿ. ಎಲ್ಲಾ ಹೊಲಸ್ ನಾತ ಬಿಟ್ ಬಿಟ್ಟೈತ್ರಿ.
ಯಾವ ಏರಿಯಾ ಇದು? ಏರಿಯಾ ಯಾವ್ದ್ರಿ?
ಅಪಾರ್ಟ್ಮೆಂಟ್, ಇಂಡಿ ರೋಡ್ ಅಪಾರ್ಟ್ಮೆಂಟ್, ಬೊಮ್ಮಲಕ್ಷಿ.
ನಿಮ್ಮ ಹೆಸರು?
ನನ್ನ ಹೆಸರು ಪಾರುಬಾಯಿ.
ಬಾಳ ವಾಸನೆ ಅದಾವ್ರಿ.
ಬಾಳ ವಾಸನೆ ಐತ್ರಿ ಇದು. ವಾಸನೆ ರೀ, ಮಕ್ಳು ಜಡ್ಲಿ ಬೀಳಾಕತ್ತಾವ್ರಿ.
ಒಳಗೆ ಇರ್ತೀರಿ, ಮುನ್ಸಿಪಾಲ್ಟಿ ಯಾರು ಬರಲ್ಲ?
ಯಾರು ಬರಂಗಿಲ್ರಿ. ಮುನ್ಸಿಪಾಲ್ಟಿ ಅವ್ರು ಬರ್ತಾರ, ಅಟ್ಟ ಅಟ್ಟ ತೆಗಿತಾರ ಹೋಗ್ಬಿಡ್ತಾರ, ಅಟ್ಟ ತೆಗಿತಾರ ಹೋಗ್ಬಿಡ್ತಾರ.
ಇದು ನಮ್ದು ಇಂಡಿ ರೋಡ್ ಅಪಾರ್ಟ್ಮೆಂಟ್. ಇಲ್ಲೆಲ್ಲಾ ಗಟ್ರ ಎಲ್ಲ ಪೂರಾ ಗಟ್ರ ಎಲ್ಲ ಇದಾಗಿ ಬಿಟ್ಟಿದೆ. ಇಲ್ಲಿ ಮುನ್ಸಿಪಾಲಿಟಿ ಬಂದು ಆಕ್ಷನ್ ತಗೋತಿಲ್ಲ. ಇದು ನೋಡಿ, ಇದು ಗಟ್ರ ಎಲ್ಲ ಕ್ಲೀನ್ ಮಾಡಿಸ್ಬೇಕಂತ ನಾನು. ಇದು ಏರಿಯಾ ಇಂಡಿ ರೋಡ್ ರೀ, ಅಪಾರ್ಟ್ಮೆಂಟ್ ರೀ ಇದು. ಮುನ್ಸಿಪಾಲಿಟಿ ನಾನು ಕೇಳ್ಕೊತೀನಿ, ಇದು ಬಂದು ಕ್ಲೀನ್ ಮಾಡ್ಬೇಕಂತ. ಮುನ್ಸಿಪಾಲಿಟಿ ಬರಂಗಿಲ್ರಿ ಅವ್ರು, ಬರಂಗಿಲ್ರಿ.
ಬರಂಗಿಲ್ಲ. ಯಾರ್ಯಾರು ಬರಂಗಿಲ್ಲ?
ಯಾರ್ಯಾರು ಬರಂಗಿಲ್ಲ. ಇದೇ ಅವ್ರು ಮುನ್ಸಿಪಾಲಿಟಿ ಕೇಳ್ಕೊತೀನಿ, ಇದನ್ನ ಕ್ಲೀನ್ ಮಾಡ್ಬೇಕಂತ ನಾನು ವಿನಂತಿಕೊಳ್ಳುತ್ತೇನೆ ಮುನ್ಸಿಪಾಲಿಟಿ ಅವರಿಗೆ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ऐसे ऐसे बड़े जो भी कपड़े काट को टुकड़ा टुकड़ा करें. हाँ हाथ हाँ हाथ शिकारी बाबा, भज्जे शिकारी.
पानी
पानी कहाँ कहाँ जाता?
पूरा यहाँ से पूरा पूरा मंदिर के अंदर जाता पानी।
चेंबर पानी है।
हाँ, चेम्बर पानी आता है, पूरा पानी।
पूरा मंदिर में जाता।
हाँ, पूरा मंदिर के अंदर जाता।
म्युनिसिपालिटी क्लीन नहीं कर रहे।
म्यूनसिपलिटी आगो क्लीन नहीं कर रहे हो।
एक्शन भी ले रहे हैं।
एक्शन क्या भी ले रहे नहीं।
तुम्हारा नाम?
सोमनाथ।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.